ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿ ಇನ್ನೊಂದು ಆವೃತ್ತಿ aasare ಟಿವಿಯನ್ನು ನೋಡುತ್ತಾ ಇರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಈ ದಿನ ಕೂಡ ಒಂದು ಆತ್ಮೀಕ ಸಂದೇಶವನ್ನು ನಾವು ಧ್ಯಾನಿಸೋಣ. ಈ ದಿನ ನಾವು ಧ್ಯಾನಿಸಲಿಕ್ಕಿರುವಂಥ ವಾಕ್ಯ ಭಾಗ ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡರಿಂದ ಮೂವತ್ತ್ಮೂರನೇ ವಚನದವರೆಗೆ ಈ ದಿವಸ ನಾವು ಧ್ಯಾನಿಸಲಿಕ್ಕಿದ್ದೇವೆ. ನಾನು ಈ ವಾಕ್ಯ ಭಾಗಕ್ಕೆ ಕೊಡಲ್ಪಟ್ಟಂಥ ಶಿರೋನಾಮೆ ಜೀವನದ ಯಾತ್ರೆಯಲ್ಲಿ ದೇವರು ಕಲಿಸಿಕೊಡುವಂಥ ಪಾಠಗಳು. ನಮ್ಮ ಜೀವನ ಒಂದು ಯಾತ್ರೆಯಾಗಿದೆ. ನಾವು ಇಹಲೋಕದಿಂದ ಪರಲೋಕಕ್ಕೆ ಯಾತ್ರೆ ಮಾಡುತ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಈಚೆ ದಡದಿಂದ ಆಚೆ ದಡಕ್ಕೆ ಪ್ರಯಾಣವನ್ನ ಬೆಳೆಸಲೇಬೇಕು. ಶಿಷ್ಯರು ಕೂಡ ಈಚೆ ದಡದಿಂದ ಆಚೆ ದಡಕ್ಕೆ ಅವರು ಪ್ರಯಾಣ ಮಾಡುವಾಗ ಅವರ ಜೀವಿತದಲ್ಲಿ ಅನೇಕ ಘಟನೆಗಳು, ಸಂಭವಗಳು ಸಂಭವಿಸಿದವು. ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಯಾತ್ರೆಯ ಜೀವನದಲ್ಲಿ ಎದುರು ನೋಡದ ಅನೇಕ ಸಂಗತಿಗಳು ಸಂಭವಿಸ್ತದೆ. ಆದರೆ ಅದರ ಮುಖಾಂತರವಾಗಿ ನಾವು ಅದನ್ನು ನಷ್ಟಪಡಿಸುವುದಕ್ಕಾಗಿ ಅಲ್ಲ, ಅದರ ಮುಖಾಂತರವಾಗಿ ದೇವರು ನಮಗೆ ಏನೋ ಒಂದು ಪಾಠವನ್ನು ಕಲಿಸಿಕೊಡಲಿಕ್ಕಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ, ಅದರ ಇಪ್ಪತ್ತೆರಡನೇ ವಾಕ್ಯ ಈ ರೀತಿಯಾಗಿ ಹೇಳಲ್ಪಟ್ಟಿದೆ. ಇದಾದ ಕೂಡಲೇ ಆತನು ತನ್ನ ಶಿಷ್ಯರಿಗೆ, ನಾನು ಈ ಜನರ ಗುಂಪುಗಳನ್ನು ಕಳುಹಿಸಿ ಬಿಡುವಷ್ಟರೊಳಗೆ ನೀವು ದೋಣಿಯನ್ನ ಹತ್ತಿ ಮುಂದಾಗಿ ಆಚೆ ದಡಕ್ಕೆ ಹೋಗಿರಿ ಎಂದು ಬಲವಂತ ಮಾಡಿದನು. ಈ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ಇಪ್ಪತ್ತೆರಡನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ, ನಾನು ಜನರ ಗುಂಪನ್ನ ಕಳುಹಿಸಿ ಬಿಡುವಷ್ಟರೊಳಗೆ ನೀವು ದೋಣಿಯನ್ನ ಹತ್ತಿ ಆಚೆ ದಡಕ್ಕೆ ಹೋಗಿರಿ ಎಂಬುದಾಗಿ ಬಲವಂತ ಮಾಡಿದನು. ಆ ಪದವನ್ನು ನೀವು ಗಮನಿಸಬೇಕು, ಬಲವಂತ ಮಾಡಿದನು. ನಾನು ನೆನೆಸ್ತೇನೆ, ಅವರು ಈಚೆ ದಡೆಯಿಂದ ಆಚೆ ದಡಕ್ಕೆ ಹೋಗುವುದಕ್ಕೆ ಅವರು ಸಿದ್ಧವಾಗಿರಲಿಲ್ಲವೋ ಅಥವಾ ಅವರಿಗೆ ಹೋಗುವುದಕ್ಕೆ ಮನಸ್ಸಿಲ್ಲವೋ ಏನೋ ಗೊತ್ತಿಲ್ಲ. ಯೇಸು ಕ್ರಿಸ್ತನು ಅವರನ್ನ ಈಚೆ ದಡದಿಂದ ಆಚೆ ದಡಕ್ಕೆ ಪ್ರಯಾಣ ಮಾಡಲಿಕ್ಕೆ ಬಲವಂತ ಮಾಡಿದನು. ಕೆಲವು ಸಾರಿ ನೋಡಿ, ಯೇಸುವಿನ ಮಾತು ಕೇಳಿ ಸಹ ನಾವು ನಮ್ಮ ಜೀವಿತದಲ್ಲಿ ಪ್ರಯಾಣ ಮಾಡುವಾಗ ನಮಗೆ ಸಮಸ್ಯೆಗಳು ಬರುತ್ತದೆ. ನೋಡಿ, ಈಗ ಈಚೆ ದಡದಿಂದ ಆಚೆ ದಡಕ್ಕೆ ಶಿಷ್ಯರು ಪ್ರಯಾಣ ಮಾಡಬೇಕು. ಕ್ರೈಸ್ತ ಜೀವಿತ ಅನ್ನುವಂಥದ್ದು ಸುಲಭದ ಪ್ರಯಾಣವಲ್ಲ.
ಈಗ ಅವರು ಪ್ರಯಾಣ ಮಾಡಲಿಕ್ಕಿರುವಂತಹ ಸಮುದ್ರದ ಈಚೆ ದಡದಿಂದ ಆಚೆ ದಡಕ್ಕೆ ಆ ಸಮುದ್ರ ಆರು ನೂರು ಅಡಿ ಆಳವಿತ್ತು. ಅದು ಗಲಿಲಾಯದ ಸಮುದ್ರ. ಈಗ ಪ್ರಯಾಣ ಕೂಡ ರಾತ್ರಿಯಾಗಿತ್ತು. ರಾತ್ರಿಯಲ್ಲಿ ಆ ಆ ಸಮುದ್ರದಲ್ಲಿ ಪ್ರಯಾಣ ಮಾಡುವಂಥದ್ದು ಬಹಳ ಅಪಾಯಕಾರಿಯಾಗಿತ್ತು. ಆದರೂ ಕೂಡ ಯೇಸು ಕ್ರಿಸ್ತನು ಅವರನ್ನ ಆಚೆ ದಡಕ್ಕೆ ಕಳುಹಿಸಿದನು. ನಮ್ಮ ಜೀವಿತದಲ್ಲಿ ಕೂಡ ಪ್ರಯಾಣ ಸುಗಮವಾಗಿರಲಿಕ್ಕಿಲ್ಲ. ಆದರೆ ದೇವರ ವಾಗ್ದಾನ ಏನಂತ ಹೇಳಿದ್ರೆ ನಮ್ಮ ಪ್ರಯಾಣದಲ್ಲಿ ಸಂರಕ್ಷಣೆ ಇರುವಂಥದ್ದಾಗಿದೆ. ಇಲ್ಲಿ ನೋಡಿ, ಒಂದು ವಿಷಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಪ್ರಯಾಣ ಮಾಡಲಿಕ್ಕೆ ಹೇಳಿದ್ದು ಯಾರಂತ ಹೇಳಿದ್ರೆ ಯೇಸು ಕ್ರಿಸ್ತನು. ಈಗ ಶಿಷ್ಯರು, ಹನ್ನೆರಡು ಶಿಷ್ಯರೆಲ್ಲ ವಿಧೇಯರಾದ್ರು ವಿಧೇಯರಾದರೂ ಅವ್ರ ಪ್ರಯಾಣ ಪ್ರಾರಂಭ ಚೆನ್ನಾಗೇ ಇತ್ತು. ಆದರೆ ಮಧ್ಯ ಭಾಗಕ್ಕೆ ಆ ಸಮುದ್ರ ಮಧ್ಯ ಭಾಗಕ್ಕೆ ಬಂದಾಗ ಅನೇಕ ಹೋರಾಟಗಳು ಅವರ ಜೀವಿತದಲ್ಲಿ ಬಂದವು. ಅನೇಕ ಸಾರಿ ನಾವು ಕೂಡ ಪ್ರಶ್ನೆ ಕೇಳ್ತೇವೆ, ನಾನು ದೇವರಿಗೆ ವಿಧೇಯನಾದೆ, ದೇವರನ್ನ ನಂಬಿದ್ದೇನೆ, ದೇವರ ವಾಕ್ಯದ ಪ್ರಕಾರ ನಡೆಯುತ್ತಾ ಇದ್ದಾನೆ, ಯಾಕೆ ನನಗೆ ಕಷ್ಟಗಳು ಬರ್ತಾ ಇದೆ, ಯಾಕೆ ನನಗೆ ಸಮಸ್ಯೆಗಳು ಬರ್ತಾ ಇದೆ? ದೇವ ಮಕ್ಕಳೇ, ಯಾರು ದೇವರಿಗೆ ಹೆಚ್ಚಾಗಿ ವಿಧೇಯರಾಗ್ತಾರೋ ಅವರಿಗೆ ಸಮಸ್ಯೆ ಬರ್ತದೆ, ಅವರಿಗೆ ಕಷ್ಟಗಳು ಬರ್ತದೆ. ನೋಡಿ, ನಿನ್ನ ಜೀವಿತದಲ್ಲಿ ಏನೋ ಒಂದು ದೊಡ್ಡ ಆಶೀರ್ವಾದ ಬರಲಿಕ್ಕಿದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಅನೇಕ ಹೋರಾಟಗಳು ಬರ್ತದೆ. ಹೋರಾಟ ಬರುವಾಗ ನೀವು ನೆನೆಸಬಾರ್ದು, ನಾನೇನೋ ತಪ್ಪು ಮಾಡಿದ್ದೇನೆ, ನಾನೇನೋ ಟ್ರ್ಯಾಕ್ ಚೇಂಜ್ ಮಾಡಿದ್ದೇನೆ. ಇಲ್ಲ ಇಲ್ಲ, ನಿನಗೋಸ್ಕರವಾಗಿ ಒಂದು ದೊಡ್ಡ ಆಶೀರ್ವಾದವನ್ನ ದೇವರು ಕೊಡುವುದಕ್ಕಾಗಿ ದೇವರು ನಿಮ್ಮನ್ನ ಸಿದ್ಧಗೊಳಿಸುತ್ತಾ ಇದ್ದಾನೆ. ನೋಡಿ, ಯೋನನ ಜೀವನದಲ್ಲಿ ನಮಗೆ ಗೊತ್ತು, ಅವನು ದೇವರು ವಿಧೇಯನಾಗಲಿಲ್ಲ. ಆದ್ದರಿಂದ ಅವನ ಜೀವನದಲ್ಲಿ, ಅವನ ಪ್ರಯಾಣದಲ್ಲಿ ದೊಡ್ಡ ಅಲೆಗಳು ಬಂತು, ಸಮುದ್ರ ಅಲ್ಲೋಲ ಕಲ್ಲೋಲವಾಯಿತು, ಹಡಗು ಮುಳುಗುವಂತ ಪರಿಸ್ಥಿತಿಗೆ ಬಂತು. ಆದರೆ ನಾವು ಯೋನನ ಥರ ಏನೂ ತಪ್ಪು ಮಾಡಲಿಲ್ಲ. ದೇವರಿಗೆ ವಿಧೇಯರಾಗಿ ದೇವರೇ ಹೇಳಿ ಬಲವಂತ ಮಾಡಿ ಈ ದಡದಿಂದ ಆಚೆ ದಡಕ್ಕೆ ಹೋಗಿದ್ದಾನೆ ಹೋಗಂತ ಹೇಳಿದ್ದಾರೆ. ಈಗ ಹನ್ನೆರಡು ಶಿಷ್ಯರ ಜೀವನದಲ್ಲಿ ಒಂದು ಪ್ರಶ್ನೆ, ಯೇಸು ಸ್ವಾಮಿನೇ ನಮ್ಮನ್ನು ಕಳಿಸಿದ್ದು, ಈ ಪ್ರಯಾಣವನ್ನ ಯೇಸು ಸ್ವಾಮಿನೇ ಕಳಿಸಿದ್ದು, ಆದರೂ ಯಾಕೆ ನಮಗೆ ಹೋರಾಟಗಳು ಬರ್ತದೆ? ಅದಕ್ಕೆ ಉತ್ತರವಾಗಿ ಕೀರ್ತನೆ ನೂರ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಕೀರ್ತನೆಗಾರನ ಹೇಳ್ತಾನೆ, ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನಾನು ನಿನ್ನ ನಿಬಂಧನೆಗಳನ್ನು ಕಲಿತೆ. ನೋಡಿ ಪ್ರೀತಿಯ ದೇವ ಮಕ್ಕಳೇ, ಸತ್ಯವೇದದಲ್ಲಿ ಕೂಡ ಅನೇಕ ಭಕ್ತರು ಅವರ ಪ್ರಯಾಣದಲ್ಲಿ ಹಿಂಸೆಗಳು ಬಂದಿದೆ. ಯೋಸೇಫನ ಪ್ರಯಾಣದಲ್ಲಿ ಅವನನ್ನು ಬಾವಿಗೆ ಹಾಕಿದ್ರು, ಇಸ್ಮಾಯೇಲರಿಗೆ ಮಾರಿದ್ರು, ಪೋಟಿಪರ್ನ ಮನೆಯಲ್ಲಿ ದಾಸತ್ವದಲ್ಲಿ ಉಂಟಾದ ಮಾಡದ ತಪ್ಪಿಗೆ ಅವನನ್ನು ಜೈಲಿಗೆ ಹಾಕಿದ್ರು. ಆದರೆ ಅವನ ಪ್ರಯಾಣದಲ್ಲಿ ಒಂದು ವಿಷಯ ಗೊತ್ತಿತ್ತು, ಏನಂತ ಹೇಳಿದ್ರೆ ನನ್ನ ಜೀವನದಲ್ಲಿ ದೇವರ ಉದ್ದೇಶ ಏನೋ ಇದೆ. ಏನು ಉದ್ದೇಶ? ಅವನು ಆ ದೇ ಐಗುಪ್ತ ದೇಶದಲ್ಲಿ ಪ್ರಧಾನ ಮಂತ್ರಿಯಾಗಿ ಮಾರ್ಪಟ್ಟ. ದಾನಿಯೇಲನು ಕೂಡ ದಿನಕ್ಕೆ ಮೂರು ಸಾರಿ ಪ್ರಾರ್ಥನೆ ಮಾಡ್ತಾ ಇದ್ದ. ಆದ್ರೆ ಅವನು ಪ್ರಾರ್ಥನೆ ಮಾಡಿದ ಫಲವಾಗಿ ಏನಾಯಿತು? ಅನೇಕರು ನೆನೆಸ್ತಾರೆ, ಪಾಸ್ಟರ್ ನಾನು ಜಾಸ್ತಿ ಪ್ರೇಯರ್ ಮಾಡ್ತಾ ಇದ್ದೇನೆ, ಜಾಸ್ತಿ ಪ್ರೇಯರ್ ಮಾಡ್ತಾ ಇದ್ದೇನೆ, ಏನಾದ್ರೂ ಅದ್ಭುತ ನಡೀತದ? ಅದ್ಭುತ ನಡೀತದೆ. ಏನ್ ಗೊತ್ತಾ? ನಿಮ್ಮನ್ನ ಸಿಂಹದ ಬಾಯಿಗೆ ಹಾಕ್ತಾರೆ. ಏನಂತ ಹೇಳಿದ್ರೆ ಸಿಂಹದ ಗವಿಗೆ ಹಾಕ್ತಾರೆ. ದಾನಿಯೇಲನು ದಿನಕ್ಕೆ ಮೂರು ಸಾರಿ ಪ್ರಾರ್ಥನೆ ಮಾಡಿದಾಗ ಅದರ ನಿಮಿತ್ತವಾಗಿ ಅವನು ಹೋದಂಥ ಸ್ಥಳ ಸಿಂಹದ ಗವಿಗೆ. ಭಯಪಡಬೇಡ್ರಿ, ಸಿಂಹದ ಗವಿಯಲ್ಲಿ ಕೂಡ ಒಂದು ಅದ್ಭುತ ಇದೆ. ಏನ್ ಗೊತ್ತಾ? ಸಿಂಹಗಳ ಬಾಯನ್ನ ದೇವರು ಕಟ್ಟಿ ಹಾಕಿದನು. ಮತ್ತೆ ದಾನಿಯೇಲಿಗೆ ಏನಾಯ್ತು? ಅಲ್ಲಿಂದ ಒಂದು ದೊಡ್ಡ ಪ್ರಮೋಷನ್ ದಾನಿಯೇಲನಿಗೆ ಸಿಕ್ತು. ನಿಮ್ಮ ಜೀವಿತದಲ್ಲಿ ಕೂಡ ನಿಮ್ಮ ಪ್ರಯಾಣದಲ್ಲಿ ಸಿಂಹಗಳ ಹಾಗೆ ಇಡುವ ಜನರ ಮಧ್ಯದಲ್ಲಿ ನೀವು ವಾಸ ಮಾಡುತ್ತಾ ಇರಬಹುದು. ನಿಮ್ಮ ಬಂಧು ಮಿತ್ರಾದಿಗಳು ಸಿಂಹದ ಹಾಗೆ ನಿಮ್ಮನ್ನು ನುಂಗುವುದಕ್ಕೆ ಬರುತ್ತಿರಬಹುದು. ಒಂದು ಮಾತ್ರ ನಿಶ್ಚಯ ಏನಂತ ಹೇಳಿದ್ರೆ, ದೇವರು ಆ ಸಿಂಹದ ಬಾಯಿಗಳನ್ನ ಕಟ್ಟಿ ಹಾಕ್ಲಿಕ್ಕಿದ್ದಾರೆ. ಆ ಸ್ಥಳದಿಂದ ನಿನಗೆ ಒಂದು ಪ್ರಮೋಷನ್ ಬರಲಿಕ್ಕಿದೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ದಾವೀದನ ಜೀವಿತ ನೋಡ್ರಿ, ದೇವರು ಅವನನ್ನ ರಾಜನಾಗುವುದಕ್ಕಾಗಿ ಅಭಿಷೇಕ ಮಾಡಿದ್ರು. ಯಾವಾಗ ಅವನ ಮೇಲೆ ಅಭಿಷೇಕ ಅಭಿಷೇಕದ ಎಣ್ಣೆ ಸುರಿಸಲ್ಪಡ್ತಾ ಅವತ್ತಿನಿಂದ ಹೋರಾಟ ಜಾಸ್ತಿ ಆಯ್ತು. ಯಾವ ಸೋಲನ್ನು ಅವನ ಮನೆಯಲ್ಲಿ ಇಟ್ಕೊಂಡ ಅದೇ ಸೋಲನ್ನು ಈಟಿಯಿಂದ ಅವನಿಗೆ ವಿರುದ್ಧವಾಗಿ ನಿಂತ್ಕೊಂಡ, ಅವನನ್ನು ಕೊಲ್ಲುವುದಕ್ಕಾಗಿ ಅನೇಕ ಕಾರ್ಯಗಳನ್ನು ಮಾಡಿದ. ಆದರೆ ಪ್ರೀತಿಯ ದೇವ ಮಕ್ಕಳೇ, ಅವರ ಹೋರಾಟದ ಪ್ರಯಾಣದಲ್ಲಿ ದೇವರು ಇದ್ದು ಉತ್ತಮವಾದ ಕಾರ್ಯಗಳನ್ನು ಅವರಿಗೆ ಕೊಟ್ಟರೆಂಬುದಾಗಿ ನಾವು ನೋಡುತ್ತೇವೆ. ಹಾಗಿರುವುದಾದರೆ ನಿನ್ನ ಪ್ರಯಾಣ ಸುಲಭವಾಗಿರಲಿಕ್ಕಿಲ್ಲ, ಸರಳವಾಗಿರಲಿಕ್ಕಿಲ್ಲ. ಭಯಪಡಬೇಡ, ಯೇಸು ನಿನ್ನ ಪ್ರಯಾಣದಲ್ಲಿ ಇದ್ದಾನೆ. ನೋಡಿ, ಇಪ್ಪತ್ತೆರಡನೇ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಆ ಜನರ ಗುಂಪನ್ನ ಕಳುಹಿಸಿಕೊಟ್ಟನು. ಯಾರಾದರೂ ನಾಯಕರು ಇರೋದಾದ್ರೆ, ಯಾರಾದರೂ ಯಜಮಾನನು ಇರೋದಾದ್ರೆ ಈ ವಾಕ್ಯವನ್ನು ಗಮನಿಸ್ರಿ. ಯೇಸು ಕ್ರಿಸ್ತನು ಯಜಮಾನನಾಗಿದ್ದಾನೆ, ಯೇಸು ಕ್ರಿಸ್ತನು ಗುರುವಾಗಿದ್ದಾನೆ. ಯೇಸು ಕ್ರಿಸ್ತನು ಶಿಷ್ಯರಿಗೆ ಹೇಳಲಿಲ್ಲ, ಶಿಷ್ಯರೇ ನಾನೀಗ ಕೂಟ ಮುಗಿಸಾಯಿತು, ನಾನು ರೆಸ್ಟ್ ತಗೋಬೇಕು, ನೀವೆಲ್ಲ ಈ ಜನರನ್ನ ಕಳಿಸಿ, ನಾ ಮುಂಚೆ ಹೋಗ್ತೇನೆ, ಆಮೇಲೆ ನನ್ನ ಹಿಂದೆ ಆ ಕಡೆ ದಡಕ್ಕೆ ಬನ್ರಿ ಎಂಬುದಾಗಿ ಹೇಳಿಲ್ಲ. ದೇವರ ವಾಕ್ಯ ಹೇಳ್ತದೆ, ಶಿಷ್ಯರನ್ನ ಮುಂಚಿತವಾಗಿ ಯೇಸು ಕಳಿಸಿದನು. ಯೇಸು ಕಳಿಸಿದ ಮೇಲೆ ಜನರನ್ನ ಕಳುಹಿಸುವ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ? ಯೇಸು ಕ್ರಿಸ್ತನು ಮಾಡುತ್ತಿದ್ದಾನೆ. ಅದು ಸೇವಕತನ, ಅದು ಸೇವಕರು ಮಾಡಬೇಕಾದಂಥ ಕಾರ್ಯ. ಯಜಮಾನನ ಹಾಗೆ ಯೇಸು ಕ್ರಿಸ್ತನು ಎಲ್ಲಿಯೂ ವರ್ತಿಸಲಿಲ್ಲ. ಶಿಷ್ಯರನ್ನ ಯಜಮಾನನ ಸ್ಥಾನಕ್ಕೆ ಕಳುಹಿಸಿಕೊಟ್ಟು ಆ ಜನರನ್ನ ಯೇಸು ಕ್ರಿಸ್ತನು ಕಳುಹಿಸಿಕೊಡುತ್ತಿದ್ದಾನೆ. ನಿನಗೆ ಆಸ್ತಿ ಇರಬಹುದು, ಅಂತಸ್ತಿರಬಹುದು, ನಿನಗೆ ಯಜಮಾನನಾಗಿರಬಹುದು, ನೀನು ಬಾಸ್ ಆಗಿರಬಹುದು, ನೀನು ಲೀಡರ್ ಆಗಿರಬಹುದು, ಆದರೆ ನಿನ್ನ ಕೆಳಗಡೆ ಇರುವ ಜನರನ್ನ ನಿನ್ನ ಬಾಸ್ ಥರ ನೀನು ನೋಡೋದಾದರೆ ದೇವರು ನಿನ್ನನ್ನು ಮಾನಿಸ್ತಾರೆ. ಅದನ್ನೇ ಯೇಸು ಕ್ರಿಸ್ತನು ಇಲ್ಲಿ ಕಳುಹಿಸಿಕೊಡುತ್ತಿದ್ದಾರೆ. ಈಗ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಕಳುಹಿಸಿಬಿಟ್ಟ ಮೇಲೆ ಪ್ರಾರ್ಥನೆ ಮಾಡುವುದಕ್ಕೆ ಏಕಾಂತವಾಗಿ ಬೆಟ್ಟವನ್ನ ಹತ್ತಿದನು. ಈ ವಾಕ್ಯ ಭಾಗ ಹೇಳ್ತದೆ, ಯೇಸು ಕ್ರಿಸ್ತನು ಪ್ರಾರ್ಥನೆಗಾಗಿ ಏಕಾಂತವಾಗಿ ಬೆಟ್ಟವನ್ನ ಹತ್ತಿದನು. ಯಾಕೆ ಯೇಸು ಸ್ವಾಮಿ ಈಗಾಗಲೇ ಒಂದು ಕೂಟ ಮುಗಿದಿದೆ, ಸಾವಿರಾರು ಜನರನ್ನ ಕಳಿಸಿಕೊಡ್ತಾ ಇದ್ದಾರೆ. ಈಗಾಗಲೇ ಯೇಸು ಸ್ವಾಮಿ ಟಯರ್ಡ್ ಆಗಿರ್ಬೋದು, ಯಾಕೆಂದ್ರೆ ಅವರು ಈ ಲೋಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮನುಷ್ಯನೇ ಆಗಿದ್ರು. ಈಗ ಯೇಸು ಸ್ವಾಮಿ ವಿಶ್ರಾಂತಿ ತೆಗೆದುಕೊಳ್ಳುವ ಬದಲಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಏಕಾಂತವಾಗಿ ಗುಡ್ಡದ ಮೇಲೆ ಹೋದರು. ಅನೇಕ ಸಾರಿ ನಾವು ಅದ್ಭುತಕ್ಕೆ ಮುಂಚಿತವಾಗಿ ಪ್ರಾರ್ಥನೆ ಮಾಡ್ತೇವೆ, ಅದ್ಭುತ ನಡೆದ ಮೇಲೆ ಪ್ರಾರ್ಥನೆ ಮಾಡೋದಿಲ್ಲ. ಯಾಕೆಂದ್ರೆ ಆಲ್ರೆಡಿ ಅದ್ಭುತ ನಡೆದು ಬಿಟ್ಟಿರ್ತದೆ. ಇಲ್ಲಿ ಯೇಸು ಸ್ವಾಮಿ ಅದ್ಭುತ ಮುಂಚಿತವಾಗಿಯೂ ಪ್ರಾರ್ಥನೆ ಮಾಡಿದ್ರು, ಅದ್ಭುತ ನಡೆದ ಮೇಲೆ ಕೂಡ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ನಮ್ಮ ಜೀವಿತದಲ್ಲಿ ಆಶೀರ್ವಾದ ಬರುವ ಮುಂಚೆನೂ ಪ್ರಾರ್ಥನೆ ಮಾಡಬೇಕು, ಆಶೀರ್ವಾದ ಬಂದ ಮೇಲೂ ಪ್ರಾರ್ಥನೆ ಮಾಡಬೇಕು. ಅದ್ಭುತ ನಡೆಯುವ ಮುಂಚೆನೂ ಪ್ರಾರ್ಥನೆ ಮಾಡಬೇಕು, ಅದ್ಭುತ ನಡೆದ ಮೇಲೆ ಕೂಡ ನಾವು ಪ್ರಾರ್ಥನೆ ಮಾಡಬೇಕು. ಏಕಾಂತವಾಗಿ ಪ್ರಾರ್ಥನೆಗಾಗಿ ಯೇಸು ಕ್ರಿಸ್ತನು ಬೆಟ್ಟವನ್ನ ಹತ್ತುತ್ತಾ ಇದ್ದಾರೆ. ಇಪ್ಪತ್ಮೂರನೇ ವಾಕ್ಯ ಹೇಳಲ್ಪಟ್ಟಿದೆ, ಹೊತ್ತು ಮುಳುಗಿದ ಮೇಲೆ ಒಬ್ಬನೇ ಅಲ್ಲಿ ಇದ್ದನು. ತಿರುಗಿ ಇಪ್ಪತ್ನಾಲ್ಕನೇ ವಾಕ್ಯ ನೋಡ್ರಿ, ಅಷ್ಟರಲ್ಲಿ ದೋಣಿಯು ಭೂಮಿಗೆ ಬಹುದೂರ ಹೋಗಿತ್ತು, ಎದುರುಗಾಳಿ ಬೀಸುತ್ತಿದ್ದರಿಂದ ತೆರೆಗಳ ಬಡಿತಕ್ಕೆ ಹಡಗು ಸಿಕ್ಕಿ ಒದ್ದಾಡುತ್ತಾ ಇತ್ತು. ನೋಡಿ, ಇಪ್ಪತ್ಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆ ಬೆಟ್ಟವನ್ನ ಹತ್ತಿದ ಮೇಲೆ ಯೇಸು ಕ್ರಿಸ್ತನು ಶಿಷ್ಯರನ್ನ ನೋಡುತ್ತಿದ್ದಾನೆ. ಶಿಷ್ಯರಿಗೆ ಗೊತ್ತಿಲ್ಲ ಯೇಸು ಕ್ರಿಸ್ತನು ಎಲ್ಲಿ ಇದ್ದಾನೆ, ಆದರೆ ಯೇಸುವಿಗೆ ಗೊತ್ತು ಶಿಷ್ಯರು ಎಲ್ಲಿ ಇದ್ದಾರೆ. ಈಗ ಸಮುದ್ರದ ಮಧ್ಯದಲ್ಲಿ ಶಿಷ್ಯರಿದ್ದಾರೆ. ಶಿಷ್ಯರು ಯೋಚನೆ ಮಾಡಿದ್ರು ಯೇಸು ಸ್ವಾಮಿ ಎಲ್ಲಪ್ಪ ಅಂತೇಳಿ. ಆದರೆ ಯೇಸು ಸ್ವಾಮಿಗೆ ಗೊತ್ತಿತ್ತು ಶಿಷ್ಯರು ಎಲ್ಲಿ ಇದ್ದಾರೆ ಎಂಬುದಾಗಿ. ಪ್ರೀತಿಯ ದೇವ ಮಕ್ಕಳೇ, ನೀವು ಒಂದು ವೇಳೆ ನೆನೆಸ್ಬೋದು, ನಾನು ಎಲ್ಲಿದ್ದೀನಿ ಅಂತೇಳಿ ಯಾರಿಗೆ ಗೊತ್ತು? ದೇವರಿಗೆ ಗೊತ್ತು. ನಿನ್ನ ಕಷ್ಟದಲ್ಲಿ, ನಿನ್ನ ಹೋರಾಟದಲ್ಲಿ ನೀವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ, ಯಾವ ಸ್ಥಳದಲ್ಲಿ ಇದ್ದೀರಾ, ಯಾವ ದುಃಖದಲ್ಲಿ ಇದ್ದೀರಾ, ಯಾವ ಕಷ್ಟ ಇದೆ, ಯಾವ ಹೋರಾಟ ಇದೆ, ಎಲ್ಲವೂ ನನ್ನ ಯೇಸುವಿಗೆ ಗೊತ್ತಾಗುವಂಥದ್ದಾಗಿದೆ. ಅದರ ಇಪ್ಪತ್ನಾಲ್ಕನೇ ವಾಕ್ಯದ ಕೊನೆಯ ಭಾಗವನ್ನ ನಾವು ನೋಡುವಾಗ ಯೇಸು ಕ್ರಿಸ್ತನು ಅವರು ಒದ್ದಾಡುವುದನ್ನ ನೋಡುತ್ತಿದ್ದಾರೆ. ಇದೇ ವಾಕ್ಯ ಭಾಗ ಮಾರ್ಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೆಂಟನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಅವರು ಒದ್ದಾಡುವುದನ್ನ ಯೇಸು ಕಂಡರು. ನೋಡಿ, ಈಗ ಸಮುದ್ರದ ಮಧ್ಯಭಾಗದಲ್ಲಿ ಬಂದು ಅವರು ಬಹಳ ಒದ್ದಾಡ್ತಾ ಇದ್ದಾರೆ, ಆದರೆ ಅವರ ಒದ್ದಾಡುವುದನ್ನ ಯೇಸು ಕಂಡರೆಂಬುದಾಗಿ ನಾವು ನೋಡುತ್ತೇವೆ. ಪ್ರೀತಿಯ ದೇವ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಕೂಡ, ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳಲ್ಲಿ ನೀವು ಒದ್ದಾಡುತ್ತಾ ಇದ್ದೀರಾ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಹುಟ್ಟಾಗ್ತಾ ಇದ್ದೀರಾ, ಹಡಗು ಮುಂದಕ್ಕೆ ಹೋಗ್ತಾ ಇಲ್ಲ, ಬಲವಾದ ಬಿರುಗಾಳಿ ಬೀಸ್ತಾ ಇದೆ, ಅಲೆಗಳು ಏಳುತ್ತಾ ಇದೆ, ನಿಮಗೆ ಹಡಗು ಮುಳುಗ್ತಾ ಇದೆ, ನಿಮ್ಮೊಳಗೆ ಭಯ ಉಂಟಾಗ್ತಾ ಇದೆ, ಅಯ್ಯೋ ನಾನು ಸತ್ತು ಹೋಗ್ಬಿಡ್ತಾನೆಯೋ, ಈ ಪ್ರಾಬ್ಲಮ್ ನಡುವೆ ನಾನು ಸತ್ತು ಹೋಗ್ಬಿಡ್ತೀನೋ ಎಂಬಂತ ಹೋರಾಟದಲ್ಲಿ ನೀವು ನೋಡುತ್ತಾ ಇದ್ದೀರಾ, ಅಲ್ಲಿ ಇಲ್ಲಿ ನೋಡುತ್ತಾ ಇದ್ದೀರಾ, ನಿಮಗೇನು ಕಾಣ್ತಾ ಇಲ್ಲ, ತೆರೆಗಳು ಕಾಣ್ತಾ ಇದೆ, ಗಾಳಿ ಕಾಣ್ತಾ ಇದೆ, ಹೋರಾಟಗಳು ಕಾಣ್ತಾ ಇದೆ. ಆದರೆ ಯೇಸು ಸ್ವಾಮಿ ನೀವು ಒದ್ದಾಡುವುದನ್ನು ಕಾಣ್ತಾ ಇದ್ದಾರೆ, ನಿಮ್ಮ ಕಣ್ಣೀರನ್ನು ಕಾಣ್ತಾ ಇದ್ದಾರೆ, ನಿಮ್ಮ ಸಮಸ್ಯೆಗಳನ್ನು ಕಾಣ್ತಾ ಇದ್ದಾರೆ. ಇಲ್ಲಿ ಬೈಬಲ್ ವಾಕ್ಯ ಹೇಳ್ತದೆ, ಅವರು ಒದ್ದಾಡುವುದನ್ನ ಯೇಸು ಕಂಡರು. ಪ್ರೀತಿಯ ದೇವ ಮಕ್ಕಳೇ, ಶಿಷ್ಯರು ಒದ್ದಾಡುವುದನ್ನ ಯೇಸು ಕಂಡಿರೋದಾದ್ರೆ ನೀನು ಒದ್ದಾಡುವುದನ್ನ ಯೇಸು ಕಾಣುತ್ತಾ ಇದ್ದಾರೆ. ನಿನ್ನ ಸಂಕಷ್ಟಗಳು ಆತನಿಗೆ ಗೊತ್ತು, ನಿನ್ನ ಕಣ್ಣೀರು ಆತನಿಗೆ ಗೊತ್ತು, ನಿನ್ನ ವೇದನೆ ಆತನಿಗೆ ಗೊತ್ತು. ನೀನು ಭಯಪಡಬೇಡ. ನೀನು ಒದ್ದಾಡುವುದನ್ನು ನೋಡಿ ಯೇಸು ಅಲ್ಲೇ ಇರುವುದಲ್ಲ. ಇಪ್ಪತ್ತೈದನೇ ವಾಕ್ಯ ಹೇಳ್ತದೆ, ರಾತ್ರಿಯ ನಾಲ್ಕನೇ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಬಂದರು. Hallelujah, praise the Lord. ದೇವ ಮಕ್ಕಳೇ, ನೀವು ಭಯಪಡಬೇಡ್ರಿ. ನೀವು ಒದ್ದಾಡುವಾಗ ಯಾರೂ ಬರ್ಲಿಕ್ಕಿಲ್ಲ. ಈಗ ಸಮಯ ಎಷ್ಟಾಗಿದೆ ಗೊತ್ತಾ? ನಾಲ್ಕನೇ ಜಾವ. ನಮ್ಮ ಟೈಮ್ ನೋಡೋದಾದ್ರೆ ಮೂರು ಗಂಟೆಯಿಂದ ಆರು ಗಂಟೆ ಮಧ್ಯರಾತ್ರಿ. ಮಧ್ಯರಾತ್ರಿಯಲ್ಲಿ ಯಾರೂ ಸಹಾಯಕ್ಕಾಗಿ ಬರೋದಿಲ್ಲ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಇಪ್ಪತ್ತೈದನೇ ವಾಕ್ಯ ನೋಡ್ರಿ, ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಬಂದರು. ನಿನಗೊಂದು ಸಂತೋಷದ ಸುದ್ದಿ ಇದೆ, ನಿನಗೊಂದು ಶುಭ ಸಂದೇಶ ಇದೆ. ಏನು ಗೊತ್ತಾ? ನೀನು ಒದ್ದಾಡುವಾಗ ಯಾರು ನಿನ್ನ ಬಳಿ ಬರ್ತಾರೋ ಇಲ್ವೋ, ಆದ್ರೆ ಒಂದು ಮಾತ್ರ ನಿಶ್ಚಯ, ಯೇಸು ನಿನ್ನ ಬಳಿಯಲ್ಲಿ ಬರ್ತಾರೆ. ನಾಲ್ಕನೇ ಜಾವ ಮೂರು ಅಥವಾ ಆರನೇ ಆರು ಗಂಟೆಯ ಒಳಗಡೆ ಇರ್ಬೋದು. ಆ ಸಮಯದಲ್ಲಿ ಯಾರು ಬರಲಿಕ್ಕಿಲ್ಲ. ಸಹಾಯಕ್ಕಾಗಿ ಕೂಗಿಕೊಳ್ಳುತ್ತಾ ಇದ್ದಾರೆ, ಹೆಲ್ಪ್ ಮೀ, ಹೆಲ್ಪ್ ಮೀ, ನಮಗೆ ಸಹಾಯ ಮಾಡ್ರಿ, ಸಹಾಯ ಮಾಡ್ರಿ. ಅಲ್ಲಿ ಯಾರೂ ಬರಲಿಲ್ಲ, ಅತ್ತೆ ಬರಲಿಲ್ಲ, ಮಾವ ಬರಲಿಲ್ಲ, ಅಪ್ಪ ಅಮ್ಮ ಬರಲಿಲ್ಲ, ಓ ಸ್ತೋತ್ರ, ಬಾಸ್ ಬರಲಿಲ್ಲ, ಯಾರು ಬರಲಿಲ್ಲ. ಅವರ ಸಹಾಯಕ್ಕಾಗಿ ಆ ಸ್ಥಳದಲ್ಲಿ ಬಂದದ್ದು ಯಾರಂತ ಹೇಳಿದ್ರೆ ಯೇಸು ಕ್ರಿಸ್ತನು. ಪ್ರೀತಿಯ ದೇವ ಮಕ್ಕಳೇ, ನೀನು ಒದ್ದಾಡುವುದನ್ನ ಯೇಸು ನೋಡುತ್ತಾ ಇದ್ದಾರೆ. ಒದ್ದಾಡುವುದನ್ನು ನೋಡುವುದು ಮಾತ್ರವಲ್ಲ, ನಿನಗೆ ಸಹಾಯ ಮಾಡುವುದಕ್ಕಾಗಿ, ಅದು ಮಧ್ಯರಾತ್ರವಾಗಿರಲಿ, ಯಾರು ನೋಡದ ಸಮಯವಾಗಿರಲಿ, ಯೇಸು ನೋಡುವುದಕ್ಕಾಗಿ ನಿನ್ನ ಬಳಿಯಲ್ಲಿ ಬರುತ್ತಿದ್ದಾರೆ. ಹಾಗಾದ್ರೆ ನೀನು ಭಯಪಡಬೇಡ.
ಅಯ್ಯೋ ಪಾಸ್ಟರ್, ನಾನು ಒದ್ದಾಡ್ತಾ ಇದ್ದೇನೆ, ಅಯ್ಯೋ ಪಾಸ್ಟರ್, ನಾನು ಸಾಯುವ ಪರಿಸ್ಥಿತಿಯಲ್ಲಿದ್ದೇನೆ. ನಿಮಗೆ ಶುಭ ಸಂದೇಶ ಇದೆ. ಏನು ಗೊತ್ತಾ? ಯೇಸು ನಿನ್ನ ಬಳಿಗೆ ಬರುತ್ತಿದ್ದಾರೆ. ಯಾಕೆ ಬರುತ್ತಿದ್ದಾರೆ? ನಿನಗೆ ಅದ್ಭುತ ಮಾಡೋದಿಕ್ಕೆ. ಯಾಕೆ ಬರುತ್ತಾ ಇದ್ದಾರೆ? ನಿನ್ನ ಮೇಲಕ್ಕೆತ್ತೋದಕ್ಕೆ. ಯಾಕೆ ಬರುತ್ತಾ ಇದ್ದಾರೆ? ಸಂಕಷ್ಟಗಳಿಂದ ನಿನ್ನನ್ನ ಬಿಡುಗಡೆಗೊಳಿಸುವುದಕ್ಕೆ. ನೋಡಿ, ತಿರುಗಿ ಇಪ್ಪತ್ತೈದನೇ ವಾಕ್ಯ ನೋಡುವಾಗ ಯೇಸು ಕ್ರಿಸ್ತನು ಅವರ ಬಳಿ ಬರುವಾಗ ಶಿಷ್ಯರೆಲ್ಲ ಇನ್ನೂ ಜಾಸ್ತಿ ಗಾಬರಿ ಆದರು. ಅವ್ರು ತಿಳ್ಕೊಂಡ್ರು ಅವ್ರಿಗೆ ಯೇಸು ಸ್ವಾಮಿ ಬರ್ತಾ ಇದ್ದಾರೆ, ದೆವ್ವ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಈಗ ಅವರೆಲ್ಲ ಎದೆ ಬಡ್ಕೊಂಡು ಬಾಯಿ ತೆರೆದು ಹೇಳ್ತಾ ಇದ್ರೆ, ಅಯ್ಯೋ ಭೂತ, ಅಯ್ಯೋ ಭೂತ. ಅಲ್ಲಿ ಬರ್ತಾ ಇರೋದು ಯೇಸು ಸ್ವಾಮಿ. ಈಗ ಅವ್ರು ಹೇಳ್ತಾ ಇದ್ದಾರೆ, ಭೂತ ಬರ್ತಾ ಇದೆ, ಭೂತ ಬರ್ತಾ ಇದೆ. ಇದೇ ಸಂಭವವನ್ನ ಮಾರ್ಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೆಂಟನೇ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಅವರನ್ನ ದಾಟಿ ಹೋಗಬೇಕೆಂದಿದ್ದನು. ಯಾಕೆ ಗೊತ್ತಾ? ಸಹಾಯ ಮಾಡುವ ಯೇಸು ಸ್ವಾಮಿಯನ್ನು ನೋಡಿ ಅವರು ಭೂತ ಅಂತ ಹೇಳಿದ್ರೆ, ಯಾರಾದರೂ ನೀವು ಸಹಾಯ ಮಾಡಲಿಕ್ಕೆ ಹೋದರೆ, ಯಾರಾದರೂ ನೀವು ಈಗ ಸಾಯುವಂಥ ವ್ಯಕ್ತಿಯನ್ನ ಜೀವಂತವಾಗಿ ಅವ್ರಿಗೆ ಜೀವವಾಗಿ ಅವ್ರನ್ನ ಉಳಿಸ್ಬೇಕಂತ ಹೋಗುವಾಗ ಆ ವ್ಯಕ್ತಿ ನಿಮ್ಮ ನೋಡಿ, ಯಾಕ್ರೀ ನಾನು ಸಾಯಿಸ್ಲಿಕ್ಕೆ ಬಂದ್ರಿ ಅಂತ ಕೇಳಿದ್ರೆ ನೀವೇನು ಮಾಡ್ತೀರಾ? ಅಯ್ಯೋ ಅಂತೇಳಿ ಕೈ ಬಿಟ್ಟು ಹೋಗ್ಬಿಡ್ತೀರಾ. ಅದೇ ಥರ ಈಗ ಶಿಷ್ಯರ ಗತಿ. ಅವ್ರು ಹೇಳ್ತಾ ಇದ್ದಾರೆ, ಯೇಸು ಸ್ವಾಮಿ ಸಹಾಯ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ, ಆದರೆ ಇವರು ಯೇಸುವನ್ನು ನೋಡಿ ಭೂತ ಭೂತ ಅಂತ ಕರೀತಾ ಇದ್ದಾರೆ. ಬೈಬಲ್ ವಾಕ್ಯ ಹೇಳ್ತದೆ, ಮಾರ್ಕ ಆರು ನಲವತ್ತೆಂಟು, ಅವರನ್ನ ದಾಟಿ ಹೋಗಬೇಕೆಂದಿದ್ದನು. ಪ್ರೀತಿಯ ದೇವ ಮಕ್ಕಳೇ, ಪ್ರತಿ ಸಾರಿ ಅದ್ಭುತ ನಿಮ್ಮ ಬಳಿಗೆ ಬರ್ತದೆ, ಪ್ರತಿ ಸಾರಿ ಅತಿಶಯಗಳು ನಿಮ್ಮ ಬಳಿಗೆ ಬರ್ತದೆ. ನೀವು ದೇವರನ್ನ ಎದುರು ನೋಡದೇ ಇದ್ರೆ ದೇವರು ದಾಟಿ ಹೋಗ್ಬಿಡ್ತಾರೆ, ನಿಮಗೆ ಅದ್ಭುತ ನಡೆಯೋದಿಲ್ಲ. ಪ್ರತಿ ಸಾರಿ ಪ್ರತಿ ಸಾರಿ ನಿಮ್ಮ ಸಂಕಷ್ಟಗಳ, ಹೋರಾಟಗಳ, ವ್ಯಾಧಿಗಳ ಮಧ್ಯದಲ್ಲಿ ಯೇಸು ನಿಮ್ಮ ಬಳಿಗೆ ಬರುವಾಗ ನೀವು ಅದ್ಭುತವನ್ನು ಎದುರು ನೋಡಬೇಕು. ಅದ್ಭುತವನ್ನು ಎದುರು ನೋಡದೇ ಇದ್ದರೆ ಯೇಸು ಕ್ರಿಸ್ತನು ನಿಮ್ಮಿಂದ ಹೋಗಿಬಿಡ್ತಾರೆ. ಪ್ರತಿ ದಿವಸ ನಿಮ್ಮ ಬಳಿ ಅದ್ಭುತಗಳು ಬರೋದ್ರಿಂದ ಪ್ರಾರ್ಥಿಸಿ ಅದ್ಭುತಗಳನ್ನು ಹೊಂದಿಕೊಳ್ಳ್ರಿ. ಅದ್ಭುತಗಳು ಬರುವಾಗ ನಿರೀಕ್ಷಿಸಿ ಅದನ್ನು ಪಡೆದುಕೊಳ್ಳ್ರಿ. ನೋಡಿ, ಸತ್ಯವೇದದಲ್ಲಿ ಕೂಡ ಅನೇಕ ಭಕ್ತರು ಯೆರಿಕೋ ಪಟ್ಟಣದಲ್ಲಿ ಎಷ್ಟೋ ಕುರುಡರಿದ್ರು, ಆದರೆ ಅದ್ಭುತ ಹೊಂದಿಕೊಂಡಿದ್ದು ಬಾರ್ತಿಮಾಯ ಮಾತ್ರ. ಬಾರ್ತಿಮಾಯ ಯೇಸುವನ್ನ ಬಿಡಲಿಲ್ಲ. ಎರಡು ಸಾರಿ ಕೂಗ್ದ, ಶಿಷ್ಯರು ಸುಮ್ಮನಿರು ಅಂತ ಹೇಳಿದ್ರು. ಅವನು ಕೂಗಿದ ಕೂಗಿದ, ದಾವೀದ ಕುಮಾರನೇ ನನ್ನನ್ನು ಕರುಣಿಸು. ಅವನು ಕೂಗಿದಾಗ ತನ್ನ ಅದ್ಭುತವನ್ನ ಪಡೆದುಕೊಂಡ. ಆಲ್ರೆಡಿ ಅದ್ಭುತ ಅವನನ್ನು ದಾಟಿ ಹೋಗ್ಬಿಡ್ತು, ಆದರೂ ಅದ್ಭುತವನ್ನು ಬಿಡಲಿಲ್ಲ. ತಿರುಗಿ ಕರೆದು ಅದ್ಭುತವನ್ನ ಹೊಂದಿಕೊಂಡ. ಯೆರಿಕೋ ಪಟ್ಟಣದಲ್ಲಿ ಜಕ್ಕಾಯ ಅವನು ಯೇಸುವನ್ನು ನೋಡ್ಲಿಕ್ಕಾಗ್ಲಿಲ್ಲ, ಅವನು ಬಿಟ್ಟು ಬಿಡಲಿಲ್ಲ. ಏನಾದರೂ ಆಗ್ಲಿ ಅಂತೇಳಿ ಒಂದು ಆಲದ ಮರ ಹತ್ತಿ ಯೇಸುವನ್ನ ನೋಡಿ ಆ ಅದ್ಭುತದ ಕರ್ತನನ್ನ ಅದ್ಭುತ ಪಡೆದುಕೊಂಡ. ರಕ್ತ ಕುಸುಮ ಸ್ತ್ರೀ ಅವ ಆ ಊರಿಗೆ, ಆ ಪಟ್ಟಣಕ್ಕೆ, ತನ್ನ ಪಟ್ಟಣಕ್ಕೆ ಯೇಸು ಬರುತ್ತಾನೆಂಬುದಾಗಿ ಗೊತ್ತಾದಾಗ ಡಿಸೈಡ್ ಮಾಡಿದ್ಲು, ಜನರು ನನ್ನ ಬಗ್ಗೆ ಏನು ತಿಳ್ಕೊಂಡ್ರು ಪರವಾಗಿಲ್ಲ, ನಾನು ಹೋಗಿ ಯೇಸುವನ್ನು ಮುಟ್ಟಬೇಕು. ಅವಳು ಮುಟ್ಟಿ ತನ್ನ ಅದ್ಭುತವನ್ನ ಪಡೆದುಕೊಂಡಳು. ಪ್ರೀತಿಯ ದೇವ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ನಿಮ್ಮ ಬಳಿ ಹಾದು ಹೋಗ್ತದೆ, ಅದ್ಭುತವನ್ನ ಹೊಂದಿಕೊಳ್ಳ್ರಿ. ಇನ್ನೊಂದು ಇಪ್ಪತ್ತಾರನೇ ವಾಕ್ಯ ಹೇಳ್ತದೆ, ಅವರು ಯೇಸುವನ್ನು ನೋಡಿ ಅವರು ಭೂತ ಎಂಬುದಾಗಿ ಕರೆದ್ರು. ಅನೇಕ ಸಾರಿ ಯೇಸುವನ್ನು ನಾವು ಚೆನ್ನಾಗಿ ತಿಳಿದಿಲ್ಲ. ನಾನು ಯೋಚನೆ ಮಾಡದೆ, ಯೇಸು ಸ್ವಾಮಿ ಇಲ್ಲಿ ಬೇರೆ ಡ್ರೆಸ್ ಹಾಕೊಂಡು ಬಂದಿಲ್ಲ, ಆಲ್ರೆಡಿ ಬೆಳಿಗ್ಗೆ ಏನು ಹಾಕೊಂಡ್ರೆ ಅದೇ ಡ್ರೆಸ್ಸು, ಸೇವೆಗಾಗಿ ಏನು ಡ್ರೆಸ್ ಹಾಕೊಂಡಿದ್ರೆ ಅದೇ ಡ್ರೆಸ್ಸು, ಸಮುದ್ರ ಮೇಲೆ ನಡೆದು ಬರುವಾಗ ಒಂದು ಸೂಪರ್ ಮ್ಯಾನ್ ಥರ ಒಂದು ಡ್ರೆಸ್ ಹಾಕೊಂಡು ಬರ್ತಾ ಇಲ್ಲ, ಅದೇ ಡ್ರೆಸ್ಸಲ್ಲಿ ಬರ್ತಾ ಇದ್ದಾರೆ, ಅದೇ ವೇಷ, ಅದೇ ಮುಖ, ಅದೇ ನಡತೆ, ಅದೇ ವಾಕಿಂಗ್. ಆದರೆ ಶಿಷ್ಯರು ಆತನ ಸಾನ್ನಿಧ್ಯವನ್ನು ಗ್ರಹಿಸಲಿಲ್ಲ, ಆತನ ಧ್ವನಿಯನ್ನು ಗ್ರಹಿಸಲಿಲ್ಲ. ಅವರು ನೋಡಿ ಹೇಳಿದ್ರು, ಅಯ್ಯೋ ಸಮಸ್ಯೆ, ಭೂತ ಭೂತ ಎಂಬುದಾಗಿ. ಪ್ರೀತಿಯ ದೇವ ಮಕ್ಕಳೇ, ಅನೇಕ ಸಾರಿ ಕೂಡ ಸಹಾಯ ಮಾಡಲಿಕ್ಕೆ ಬರುವ ಯೇಸುವನ್ನ ನಾವು ತಪ್ಪಾಗಿ ಭಾವಿಸ್ತೇವೆ. ಯೇಸು ಸ್ವಾಮಿಯನ್ನೇ ನೋಡಿ ನಾವು ಅಯ್ಯೋ ಇದು ಯೇಸುವಲ್ಲ. ನಿಮ್ಮ ಪ್ರತಿಯೊಂದು ಸಮಸ್ಯೆಗಳಲ್ಲಿ ಯೇಸು ಬರುತ್ತಾರೆ. ಒಬ್ಬ ವ್ಯಕ್ತಿಗೆ ಒಂದು ಕನಸು ಬಿತ್ತು, ಸೇತುವೆಯ ಕನಸು. ಏನಂತ ಹೇಳಿದ್ರೆ, ಅವನು ಸೇತುವೆಯನ್ನು ದಾಟ್ತಾ ಇದ್ದಾನೆ. ಸೇತುವೆಯನ್ನು ದಾಟುವಾಗ ಇನ್ನೇನು ಅವನು ಹೆಜ್ಜೆ ಇಡುತ್ತಾ ಹೆಜ್ಜೆ ಇಡುತ್ತಾ ಸೇತುವೆಯನ್ನು ದಾಟಿ ಹೋಗಬೇಕು. ತಕ್ಷಣ ನೋಡಿದ್ರೆ ಸೇತುವೆ ಬೀ ಬೀಳುವಂತ ತುಂಬ ಅಳುಗಾಡುತ್ತಾ ಇದೆ. ಏನು ಮಾಡಬೇಕೆಂಬುದಾಗಿ ಅವನಿಗೆ ಗೊತ್ತಾಗಲಿಲ್ಲ. ಆದರೆ ಆ ದೇವರು ಹೇಳಿದ್ರು, ಆ ಕಡೆ ದೇವರೇ ನನಗೆ ಸಹಾಯ ಮಾಡಿ ಎಂಬುದಾಗಿ ಕೇಳಿದ. ಇನ್ನೊಂದು ಭಾಗದಲ್ಲಿ ಯೇಸು ಇದ್ದಾರೆ. ಯೇಸು ಕರೆದ್ರು, ಮಗನೇ ಬಾ, ನಾನಿದ್ದೇನೆ. ಅವನು ಹೇಳಿದ, ಸ್ವಾಮಿ ಒಂದು ಹೆಜ್ಜೆ ಇಟ್ಟರೆ ಈ ಸೇತುವೆ ಬಿದ್ದುಬಿಡ್ತದೆ, ಏನು ಮಾಡಲಿ? ಆದರೆ ದೇವರು ಹೇಳಿದ್ರು, ಬಾ ನಿನ್ನ ನಂಬಿಕೆಯಿಂದ. ಅವ್ನು ನಡ್ಕೊಂಡು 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 ಬಂದ. ಅವನು ಹೇಳ್ದ, ಸ್ವಾಮಿ ನೀನು ಕರೆದಿದ್ದು ನನ್ನ ಕೈ ಹಿಡ್ಕೊಂಡು ನಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ನೀವೇನು ಇಲ್ಲಿ ನಿಂತ್ಕೊಂಡಿದ್ರಿ? ಆಗ ದೇವರು ಹೇಳಿದ್ರು, ಮಗನೇ ಬೀಳುವಂಥ ಸೇತುವೆಯನ್ನು ನಾನು ಹಿಡ್ಕೊಂಡಿದ್ದೆ, ಆದ್ದರಿಂದ ನೀನು ಧೈರ್ಯವಾಗಿ ಬರೋದಕ್ಕೆ ಸಾಧ್ಯವಾಯಿತು. ಹೌದು ಪ್ರೀತಿಯ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಸಾರಿ ಸಹಾಯಕ್ಕೆ ಬರುವ ಯೇಸುವನ್ನು ನಾವು ತಪ್ಪಾಗಿ ಅರ್ಥ ಮಾಡಿಕೊಳ್ತೇವೆ. ಯೇಸು ಯಾರಿಗೆ ಕಷ್ಟ ಕೊಡೋದಿಲ್ಲ, ಯೇಸು ಯಾರನ್ನು ಆತನು ಶೋಧಿಸುವುದಿಲ್ಲ. ಯೇಸು ಕ್ರಿಸ್ತನು ಒಳ್ಳೆಯ ದೇವರು, ನಮ್ಮ ಜೀವಿತದಲ್ಲಿ ಅದ್ಭುತವನ್ನ ಮಾಡ್ತಾರೆ. ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನಾವು ನೋಡುವಾಗ, ಅದಕ್ಕೆ ಪೇತ್ರನು, ಸ್ವಾಮಿ ನೀನೇ ಆದರೆ ನನಗೆ ನೀರಿನ ಮೇಲೆ ಬರುವುದಕ್ಕೆ ಅಪ್ಪಣೆ ಕೊಡು. ನೋಡ್ರಿ, ಇಲ್ಲಿ ಪೇತ್ರನಿಗೆ ಆಲ್ರೆಡಿ ಒಂದು ಡೌಟ್ ಇದೆ, ಇದು ಯೇಸು ಸ್ವಾಮಿನ ಅಥವಾ ಭೂತನ ಎಂಬುದಾಗಿ ಡೌಟ್. ಆದರೂ ಪೇತ್ರನು ಗಲಿಬಿಲಿ ಇದ್ದಾನೆ. ಒಂದು ಮಾತು ಹೇಳ್ತಾ ಇದ್ದಾನೆ, ಏನಂದ್ರೆ, ದೇವ್ರೇ ನೀನು ಅಪ್ಪಣೆ ಕೊಟ್ಟರೆ ನಾನು ಬರ್ತೇನೆ. ಯಾಕೆಂದ್ರೆ ಅವನು ಸ್ವಲ್ಪ ಹಳೇ ಸ್ಟೋರಿಗೆ ಹೋಗಿರ್ಬೋದು. ನಾನು ನೆನೆಸ್ತಾನೆ, ಯೇಸು ಕ್ರಿಸ್ತನ ಒಂದು ಸಾರಿ ಅವನ ಹಡಗು ಕೊಟ್ಟ, ಹಡಗಿನಲ್ಲಿ ರಾತ್ರಿ ಎಲ್ಲ ಕಷ್ಟಪಟ್ಟಿದ್ದಾನೆ, ಮೀನು ಸಿಗಲಿಲ್ಲ. ಆದರೆ ದೇವರು ಹೇಳಿದ್ರು, ಒಂದು ಮಾತು ಹೇಳಿದ್ರೆ ಏನಂತ ಹೇಳಿದ್ರೆ, ಮ ಪೇತ್ರನೇ ನಿನ್ನ ಬಲೆಯನ್ನ ಈ ಈ ಸ್ಥಳದಲ್ಲಿ ಹಾಕಂತ ಹೇಳಿದಾಗ ಯೇಸುವಿನ ಒಂದು ಮಾತಿಗೆ ವಿಧೇಯನಾಗಿ ಬಲೆ ಹಾಕಿದಾಗ ಅವನಿಗೆ ಮೀನು ಆ ಬ ಬಲೆ ಹರಿದೋಗ್ಬೇಕು, ಅಷ್ಟು ಮೀನುಗಳು ಸಿಕ್ಕುವು. ಈಗ ಅವನಿಗೆ ಫ್ಲ್ಯಾಶ್ ಬ್ಯಾಕ್ ಆಗಿರಬೇಕು, ಯೇಸು ಸ್ವಾಮಿ ಒಂದು ಮಾತು ಅವತ್ತು ನನಗೆ ಎಷ್ಟೋ ಮೀನುಗಳನ್ನು ಕೊಡ್ತೋ, ಎಷ್ಟೋ ದೊಡ್ಡ ಅದ್ಭುತ ಮಾಡ್ತೋ. ಈಗ ಅದೇ ಯೇಸುವನ್ನು ನೋಡಿ ಹೇಳ್ತಾ ಇದ್ದಾನೆ, ಯೇಸಪ್ಪ ನೀನೇ ಆಗಿದ್ರೆ ನನಗೊಂದು ಮಾತು ಹೇಳು, ನಾನು ಈ ನೀರಿನ ಮೇಲೆ ಬರಬೇಕು, ಬಾ ಅಂತ ಹೇಳು, ಬರಬೇಕಂತ ಹೇಳಿದಾಗ ಯೇಸು ಸ್ವಾಮಿ ಹೇಳಿದ್ರು ಬಾ ಅಂತ ಹೇಳಿದಾಗ ಆ ಒಂದು ಮಾತಿಗಾಗಿ ಪೇತ್ರನು ಕಾದು ನೀರಿನ ಮೇಲೆ ನಡೆಯುವುದಕ್ಕೆ ಪ್ರಾರ್ಥನೆ ಮಾಡಿದ. ನೋಡ್ರಿ, ಇಪ್ಪತ್ತೊಂಬತ್ತನೇ ವಾಕ್ಯ ಹೇಳ್ತದೆ, ಹನ್ನೆರಡು ಜನ ಶಿಷ್ಯರಿದ್ರು, ಆದರೆ ಯಾರೂ ಕೂಡ ಆ ಯಾರೂ ಕೂಡ ಯೇಸುವಿಗೆ ಪ್ರಶ್ನೆ ಕೇಳಿಲ್ಲ. ಆದರೆ ಪೇತ್ರನು ಮಾತ್ರ ಏನು ಮಾಡ್ತಾ ಇದ್ದಾನೆ, ದೇವರೇ ನಾನು ನಡಿಬೇಕು, ಇದರ ಮೇಲೆ ನಡಿಬೇಕು, ಒಂದು ಮಾತು ಹೇಳು ಅಂತ ಹೇಳಿದ. ಆದರೆ ಪ್ರೀತಿಯ ದೇವ ಮಕ್ಕಳೇ, ಅವನು ನೀರಿನಲ್ಲಿ ನಡೆದ. ಆದರೆ ಏನು ಅಲ್ಲಿ ಸಂಭವಿಸ್ತಂತ ಹೇಳಿದ್ರೆ, ಗಾಳಿಯನ್ನು ನೋಡ್ದ. ಗಾಳಿಯನ್ನು ನೋಡಿ ಅವನು ತಿರುಗಿ ನೀರಿನಲ್ಲಿ ಮುಳುಗುವುದಕ್ಕೆ ಪ್ರಾರಂಭ ಮಾಡ್ದ. ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬರುವಾಗ ನೀವು ಸಮಸ್ಯೆ ನೋಡಿದ್ರೆ ಸಮಸ್ಯೆ ನಿಮ್ಮನ್ನು ಮುಳುಗಿಸ್ಬಿಡ್ತದೆ. ಆದರೆ ಸಮಸ್ಯೆಗಳ ಮಧ್ಯದಲ್ಲಿ ಯೇಸುವನ್ನು ನೋಡಿದ್ರೆ ಯೇಸು ನಿಮ್ಮನ್ನು ಸಮಸ್ಯೆ ಮೇಲೆ ನಡೆಯುವಂತೆ ಮಾಡ್ತಾನೆ. ಇನ್ನೊಂದು ವಿಷಯ ಅದರಲ್ಲಿದೆ, ಏನಂತ ಹೇಳಿದ್ರೆ, ಈಗ ಪೇತ್ರನು ನೀರಿನಲ್ಲಿ ಮುಳುಗುತ್ತಾ ಇದ್ದಾನೆ. ನಾನು ಯೋಚನೆ ಮಾಡಿದೆ, ಆ ಹಡಗಿನಲ್ಲಿ ಪೇತ್ರನ ತಮ್ಮ ಆಂದ್ರೆಯ ಇದ್ದಾನೆ, ಅವನ ಬೆಸ್ಟ್ ಫ್ರೆಂಡ್ ಯೋಹಾನನಿದ್ದಾನೆ, ಎಲ್ಲ ಒಳ್ಳೆ ಸ್ನೇಹಿತರೆ. ಆದರೆ ಈಗ ನೀರಿನಲ್ಲಿ ಮುಳುಗುವಾಗ ಅವನನ್ನ ಮೇಲೆ ಕೆತ್ತದ್ ಯಾರು ಗೊತ್ತಾ? ತಮ್ಮ ಜಿಗಿದ್ಬಿಟ್ಟು ಸ್ವಿಂಗ್ ಮಾಡಿ, ಅಯ್ಯೋ ಅಣ್ಣ ನೀನು ಮುಳುಗ್ತಾ ಇದೀಯಾ ನೀರಲ್ಲಿ ಅಂತೇಳಿ ಕೈ ಹಿಡೀಲಿಲ್ಲ. ಸ್ನೇಹಿತರು ಜಿಗಿದ್ಬಿಟ್ಟು, ಅಯ್ಯೋ ನನ್ನ ಒಳ್ಳೆ ಸ್ನೇಹಿತ ನೀನು ಬೀಳ್ತಾ ಇದೆ ಅಂತ ಮೇಲೆ ಕೆತ್ತಲಿಲ್ಲ. ಬೈಬಲ್ ಹೇಳ್ತದೆ, ಯೇಸು ಕೈ ಚಾಚಿದ್ರಂತೆ, ಯೇಸು ಕೈ ಚಾಚಿದ್ರಂತೆ. ಇಪ್ಪತ್ತ ಮೂವತ್ತ ಒಂದನೇ ವಾಕ್ಯ ನೋಡ್ರಿ, ಆ ಕ್ಷಣವೇ ಯೇಸು ಕೈ ಚಾಚಿ, ಆ ಕ್ಷಣವೇ ಯೇಸು ಕೈ ಚಾಚಿ. ಪ್ರೀತಿಯ ದೇವರ ಮಕ್ಕಳೇ, ಒಂದು ವಿಷಯ ಹೇಳ್ತಾನೆ, ನಿನ್ನ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಯಾರು ಬರೋದಿಲ್ಲ, ನಿಮ್ಮ ಸ್ವಂತದವರು ಬರೋದಿಲ್ಲ, ನಿಮ್ಮ ಸ್ವಂತ ತಂದೆ ತಾಯಿಗಳು ನಿಂತುಕೊಳ್ಳೋದಿಲ್ಲ, ನಿಮ್ಮ ಸ್ನೇಹಿತರು ಬರೋದಿಲ್ಲ. ಸಹಾಯಕ್ಕೆ ಯೇಸು ಮಾತ್ರ. ನೀನು ಮನುಷ್ಯ ಬಲವನ್ನು ಆತ್ಕೊಂಡು ಹೋದರೆ ಅವರೆಲ್ಲ ಕೈ ಬಿಡ್ತಾರೆ. ಪೇತ್ರ ಮುನುಗ್ತಾ ಇದ್ದಾನೆ ನೀರಲ್ಲಿ, ಹನ್ನೆರಡು ಜನ ಇದ್ದಾರೆ, ಸ್ನೇಹಿತರಿದ್ದಾರೆ, ತಮ್ಮ ಇದ್ದಾನೆ. ಅವನಿಗೆ ಕೈ ಚ ಅವನನ್ನು ರಕ್ಷಿಸುವುದಕ್ಕೆ ಕೈ ಚಾಚಿದವರು ಯಾರು? ಯೇಸು ಮಾತ್ರ. ಪ್ರೀತಿಯ ದೇವ ಮಕ್ಕಳೇ, ಯೇಸು ಒಳ್ಳೆ ದೇವರು. ಅವರು ನಿಮ್ಮ ಸಹಾಯದ ಕಷ್ಟ ಕಾಲದಲ್ಲಿ ಅವರು ನಿಮ್ಮನ್ನು ಕೈ ಹಿಡಿತಾರೆ. ನಿಮ್ಮ ಕಷ್ಟ ಕಾಲದಲ್ಲಿ ಎಲ್ಲರೂ ಕೈ ಬಿಟ್ಟು ಹೋಗ್ಬೋದು, ಆದರೆ ಯೇಸು ಕೈ ಬಿಡೋದಿಲ್ಲ, ನಿಮ್ಮ ಕೈ ಹಿಡಿದು ನಡೆಸ್ತಾರೆ. ಆದರೆ ಇನ್ನೊಂದು ಬೈಬಲ್ನ ಸುಂದರತೆ ಏನಂತ ಹೇಳಿದ್ರೆ, ಮೂವತ್ತೊಂದನೇ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಆ ದೋಣಿಯೊಳಗೆ ಕಾಲಿಟ್ಟಾಗ ಗಾಳಿ ನಿಂತು ಹೋಯಿತು.
ಯೇಸು ಕ್ರಿಸ್ತನು ಆ ದೋಣಿಯಲ್ಲಿ ಕಾಲಿಟ್ಟಾಗ ಗಾಳಿ ನಿಂತು ಹೋಯಿತು. ಈ ದಿನದಲ್ಲಿ ಈ ಹಡಗನ್ನುವಂಥದ್ದು ಒಂದು ನಮ್ಮ ಜೀವನವಾಗಿದೆ. ನೀನು ಒಂಟಿಯಾಗಿ ಪ್ರಯಾಣ ಮಾಡಿದ್ರೆ, ಸ್ನೇಹಿತರೆಲ್ಲ ಇಟ್ಕೊಂಡು ಪ್ರಯಾಣ ಮಾಡ್ಬೋದು, ಬಿರುಗಾಳಿ ಬರ್ತದೆ, ಹೋರಾಟ ಬರ್ತದೆ. ಆದರೆ ನಿನ್ನ ದೋಣಿಯೊಳಗೆ ಯೇಸು ಇದ್ದಾರಾ? ನಿನ್ನ ದೋಣಿಯೊಳಗೆ ಯೇಸು ಇದ್ದಾರಾ? ಯೇಸು ಇಲ್ಲದ ದೋಣಿ ಬಿರುಗಾಳಿಗೆ ತುತ್ತಾಗುತ್ತೆ. ಯೇಸು ಇಲ್ಲದ ದೋಣಿ ಅಪಾಯಕ್ಕೊಳಗಾಗತ್ತೆ. ಆದರೆ ಯೇಸು ದೋಣಿಯಲ್ಲಿ ಬರುವಾಗ ಎಷ್ಟೇ ಹೋರಾಟದ ಗಾಳಿ ಇರಲಿ, ತೂಫಾನು ಇರಲಿ, ಸವಾಲುಗಳಿರಲಿ, ಶಾಂತವಾಗ್ತದೆ. ಹಾಗಿರೋದಾದರೆ ನಿಮ್ಮ ಹೋರಾಟದ ಜೀವಿತದಲ್ಲಿ ನೀವು ಭಯಪಡಬೇಡಿ, ಯೇಸು ನಿಮ್ಮ ಜೊತೆಯಲ್ಲಿ ಇದ್ದಾರೆ. ಸಮಯ ಸಿಕ್ಕರೆ ಈ ವಾಕ್ಯ ಭಾಗವನ್ನು ಇನ್ನೂ ಅಧಿಕವಾಗಿ ಧ್ಯಾನಿಸಿ. ಎಷ್ಟೋ ಆಳವಾದ ಅರ್ಥಗಳು ಆ ವಾಕ್ಯ ಭಾಗದಲ್ಲಿ ಇರುವಂಥದ್ದಾಗಿದೆ. ನಾನು ಹೇಳಿದೆ, ನಿಮ್ಮ ಪ್ರಯಾಣ ಯೇಸು ಸ್ವಾಮಿ ಕಳಿಸಿದ್ರು ಕೂಡ ಹೋರಾಟಗಳಿದೆ. ಎರಡನೇದಾಗಿ ನಾನು ಹೇಳಿದೆ, ನಿಮ್ಮನ್ನು ಕಳುಹಿಸಿದವರು ದೇವರು, ಆದರೂ ಧೈರ್ಯವಾಗಿ ಹೋಗ್ರಿ. ನೀವು ನಿಮ್ಮ ಸಮಸ್ಯೆಗಳ ನಡೆಯಲ್ಲಿ ಇರುವಾಗ ನಿಮ್ಮನ್ನು ನೋಡುವುದಕ್ಕೆ ಯಾರೂ ಇರೋದಿಲ್ಲ, ಯೇಸುವಿನ ಕಣ್ಗಳು ಮಾತ್ರ ಇದೆ. ನೀವೆಲ್ಲಿದ್ದೀರಿ ಎಂಬುದಾಗಿ ಯೇಸುವಿಗೆ ಗೊತ್ತಿದೆ. ನಂತರ ನಾನು ಹೇಳಿದೆ, ನೀವು ಒದ್ದಾಡುವುದನ್ನು ಯೇಸು ಕಾಣುತ್ತಾರೆ. ರಾತ್ರಿ ಮಧ್ಯ ನಾಲ್ಕನೇ ಜಾವ ಆಗಿದ್ರೂ ಸಹಾಯಕ್ಕಾಗಿ ಯೇಸು ಬರುತ್ತಾರೆ. ಯೇಸು ನಿನ್ನ ಬಳಿಗೆ ಬರುವಾಗ ಅದ್ಭುತವನ್ನ ಎದುರು ನೋಡ್ರಿ. ಅದು ಮಾತ್ರವಲ್ಲ, ಯೇಸು ಕ್ರಿಸ್ತನು ನಿನ್ನ ಬಳಿ ಬರುವಾಗ ಅದ್ಭುತವನ್ನ ಹೊಂದಿಕೊಳ್ಳ್ರಿ. ಯೇಸುವನ್ನ ಚೆನ್ನಾಗಿ ತಿಳ್ಕೊಳ್ರಿ. ಯೇಸುವಿನ ಮಾತಿಗೆ ವಿಧೇಯರಾಗಿರಿ. ಅದು ಮಾತ್ರವಲ್ಲ, ನೀವು ಬೀಳುವಾಗ ಯೇಸು ಕ್ರಿಸ್ತನು ನಿಮ್ಮನ್ನ ಮೇಲಕ್ಕೆ ಎತ್ತುವ ದೇವರಾಗಿದ್ದಾನೆ. ದೇವರು ನಿಮ್ಮನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ದಿನ ನಾವು ವಾಕ್ಯವನ್ನು ಧ್ಯಾನಿಸಿದ ಹಾಗೆ ಜೀವಿತದಲ್ಲಿ ಹೋರಾಟಗಳಿದೆ ಸ್ವಾಮಿ, ಸವಾಲುಗಳಿದೆ, ಆದರೂ ನೀನು ನಮ್ಮನ್ನು ಕೈ ಬಿಡುವುದಿಲ್ಲ ಸ್ವಾಮಿ. ಶಿಷ್ಯರ ಪ್ರಯಾಣ ಸುಲಭವಾಗಿರಲಿಲ್ಲ ದೇವರೇ. ಅವರು ತೂಫಾನುಗಳು, ಹೋರಾಟಗಳು ದೇವರೇ ಸ್ತೋತ್ರ ಬಂದಾಗ ನೀನೇ ಅವರಿಗೆ ಸಹಾಯ ಮಾಡಿದೆ, ನೀನು ಅವರಿಗೆ ನೆಲೆಯಾಗಿ ನಿಂತುಕೊಂಡೆ. ನಮ್ಮ ಜೀವಿತದಲ್ಲಿ ಕೂಡ, ನಮ್ಮ ಪ್ರಯಾಣದಲ್ಲಿ ಕೂಡ ಅನೇಕ ಕಷ್ಟಗಳಿದೆ, ಸವಾಲುಗಳಿದೆ, ಹೋರಾಟಗಳಿದೆ. ನೀವು ನಮ್ಮ ಜೊತೆ ಇರು ಸ್ವಾಮಿ, ಅದ್ಭುತ ಮಾಡ್ರಿ. ಯಾರಾದರೂ ಕಷ್ಟದಲ್ಲಿ ಇರೋದಾದರೆ, ಅಪ್ಪ ಜೀವಿತದಲ್ಲೇ ಬೇಸತ್ತು ಯಾಕಪ್ಪ ಈ ಜೀವನ ಎಂಬುದಾಗಿರೋದಾದರೆ ಅವರಿಗೆ ಸಹಾಯ ಮಾಡ್ರಿ. ಪೇತ್ರನು ನೀರಿನಲ್ಲಿ ಮುಳುಗಿ ಹೋಗುವಾಗ ಹೇಗೆ ಮೇಲಕ್ಕೆತ್ತಿದ್ರೋ ನಿಮ್ಮ ಮಕ್ಕಳನ್ನು ಕೂಡ ಮೇಲಕ್ಕೆತ್ತರಿ. ನಿಮ್ಮ ನಾಮ ಮಹಿಮೆ ಉಂಟಾಗಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.